ಹೆಂಗೆ ಅನಿಸ್ತಾ ಇದೆ? ಭಾಳ ದಿನದ ಕನಸು. ಎಲ್ಲರಿಗೂ ಶುಭೋದಯ. ಇವತ್ತು ಶಾಂಭವಿದ ಎಕ್ಸಾಮ್ ಅದ. ಪಾಪ ಮಲ್ಕೊಂಡದ್ ನೋಡಿ, ಇಲ್ಲಿ ಎದ್ದಾಳ ಮತ್ತು ಇಲ್ಲೇ ಓದ್ಕೋತ ಮಕ್ಕೊಂಡಾಳ ನೋಡಿ. ಸೆವೆನ್ ಆಗ್ಲಿಕ್ಕೆ ಬಂದ ಟೈಮ, ರೆಡಿ ಆಗು. ನಾನು ಸ್ವಲ್ಪ ಚಪಾತಿ ಮತ್ತು ಪಲ್ಯ ಮಾಡ್ತೀನಿ, ತಿಂಡಿ ಮಾಡ್ಕೊಂಡು ಒಂದು ಅರ್ಧ ಚಪಾತಿ ಅದು ತಿನ್ನ ತಿಂತಿ.
ಹಾಲು ತೋರಿಸ್ತೀನಿ.
ಹಾಲು ಬಿಸಿ ಮಾಡಲಿ. ತೊಗರಿಬೇಳೆ ನೆನೆಸಿದ್ದೀನಿ, ಚೌಳಿಕಾಯಿ ಪಲ್ಯ ಮಾಡೋದದ ಇವತ್ತು ನಮಗೆ. ಆಮೇಲೆ ನಮ್ಗೆ ಚಾ ರೆಡಿ ಆಗ್ತಾ ಇದೆ. ಚಳಿ ಭಾಳ ಇದೆ. ಸೆವೆನ್ ತರ್ಟಿಗೆ ಅಂದ್ರೆ ಹೋಗೋರು ಅದಾರ ಇವ್ರು. ಈಗ ಸೆವೆನ್ ಟೆನ್ ಆಗದ. ಚಪಾತಿ ಅದು ಮಾಡ್ಬೇಕು ನಂಗೆ. ಪಟ ಪಟ ಫಾಸ್ಟ್ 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 ಮಾಡ್ತೀನಿ. ಚಳಿ ಆಗ್ತಾ ಇದೆ. ಬಿಸಿನೀರು ಕುಡಿದು ಪಟ ಪಟ ಎಲ್ಲ ಮಾಡ್ಕೊಂಡ್ಬಿಡ್ತೀನಿ. ಸುಜಾತನೂ ಬಂದಾಳ, ನೀರು ಹಾಕತ್ತಾಳ ಹೊರಗಡೆ. ಎಷ್ಟು ದಿನ ಆದ್ಮೇಲೆ ಟೋಸ್ಟ್ ಹಾಲು ತಿನ್ನಾತಿ ಏನಿದೆ. ಹ್ಞೂ ನೋಡಿ ತಿನ್ಕೊಂತನ. ಚಿನ್ನೊಂದು ಡಬಾ ನಾನು ರೆಡಿ ಮಾಡ್ತಾ ಇದ್ದೆ, ಹೋಗತ್ತಾರಂತ ಹೇಳಿ ಗಡ್ಬಡಿ ಮಾಡಿ ಈಗ ಸಮು ಅಂದ್ಲು.
ಹ್ಞೂ
ಅಪ್ಪ ಆಮೇಲೆ ನನ್ನ ಬಿಟ್ಟು ಬಂದ ಆಫೀಸ್.
ಭಾಳ ಬೇಗ ಆಗುತ್ತೆ, ಭಾಳ ಬೇಗ ಆಗ್ತದೆ.
ಹಾಂ ಹ್ಞೂ ಹ್ಞೂ ಆಯಿತು, ಮಾಡ್ಕೊ.
ಮತ್ತೆ ಎರಡಕ್ಕೂ ಹಾಕುದ.
ಹಾಂ, ಎರಡಕ್ಕೆ ಎರಡಕ್ಕೆ ಬಿಡ್ತದಲ್ಲ ನಿಂದು. ಆಯಿತು, ಆಮೇಲೆ ಎರಡಕ್ಕೆ ಅಂದ್ರೆ ಅಪ್ಪ ಸ್ವಲ್ಪ ಏನಾದರೂ ಕೊಟ್ಟು ಕಳಿಸ್ಬೇಕು ಆಮೇಲೆ ತಿಂಡಿ ಆದ್ಮೇಲೆ.
ಏನು ಓದ್ಬಿಡ್ಲಿಕ್ಕೆ ಹೋಗತ್ತಲ್ಲ.
ಮತ್ತೆ ಲೇಟ್ ಆಗೋದ್ಲ. ಎರಡು ಅಂದರೆ ಎರಡೂವರೆ ತನಕ ಬರೋರಪ್ಪ ಮನೆಗೆ, ಎರಡಕ್ಕಲ್ಲಿ ಬಂದ್ರೂ. ಎಷ್ಟು ಚಂದ ಕಾಣಿಸ್ತಾ ಇದೆ ಹೂವು. ಈ ಥರ ಮೊನ್ನೆ ತೊಗೊಂಬಂದಿದ್ದೀನಲ್ಲ, ಅದು ನರ್ಸರಿ ಹೋದಾಗ ಇಲ್ಲಿ ಹಾಕಿಟ್ಟಿದ್ದೀನಿ. ಎಷ್ಟು ಚಂದ ಕಾಣಿಸ್ತಾ ಇದೆ ಫ್ಲವರ್. ಜರ್ಬರ ಅಂತ ಹೇಳ್ತಾರೆ ಇದು. ಕಲರ್ ಕಲರ್ ಈಗ ಫ್ರೆಶ್ ಅನ್ಸತೈತೆ ನೋಡಿ. ಇವು ಒಂದ್ಸಲ ಮುಖ ತೊಗೊಂಡ್ವಲ್ಲ, ಎರಡನೇ ಸಲ ತೊಗೊಂಡ್ಮೇಲೆ ಇನ್ನೂ ಫ್ರೆಶ್ ಅನಿಸ್ತೈತೆ. ನನಗೆ ಹಂಗೆ ಅನಿಸ್ತೈತೆ ಅನ್ ಅನ್ಕೊತಿದ್ದೆ ನಾ, ನಿನಗೂ ಹಂಗೆ ಅನಿಸ್ತೈತೆ. ನೀವು ಅಲ್ಲಿದ್ದೀರಾ ಚಿನ್ನು? ಅಪ್ಪಗೆ ಎಬ್ಸಕ್ಕೆ ಹೋಗ್ಯಾರ. ಎಷ್ಟು ಗಂಟೆಗೆ ಅದ ನೋಡತ್ತಾರ. ಕಾರ್ ತೆಗ್ದಾರೆ ನೋಡು ನಡೀರಿ ಇದಾರ. ನಮ್ಮ ಸಣ್ಣ ನಮ್ಮ ಸೂರ್ಯ ನಿಮಗೆ ಎಲ್ಲರಿಗೂ ಶುಭೋದಯ ಹೇಳ್ತಾ ಇದ್ದಾನೆ ನೋಡಿ. ನೋಡಿ, ಬೆಳಿಗ್ಗೆ ಬೆಳಿಗ್ಗೆ ಯಾರು ಹೇಳಿ ಬಿಡಲಿ, ತಮ್ಮ ತಮ್ಮ ಕೆಲಸ ಮಾಡ್ತಾ ಇರ್ತಾನೆ. ನೋಡಿ ಕಲಿಯೋದು ಭಾಳ ಇದೆ. ಇದು ಏನ್ರಿ ಇದು ಹಿಂಗ್ಯಾಕೆ ಇಷ್ಟು ಟೈಟ್ ಕುತ್ತಿಗೆ ಹಿಂಗೆ ಮಾಡ್ಕೊಂಡಿದ್ದೀರ? ತೆಗಿ ಲೂಸ್ ಮಾಡಿ ಅದ.
ಸರಿ ಬಾ.
ಇಷ್ಟು ಇಂಥ ಚಳಿ ಅದ ಇಲ್ಲಿ.
ಐತೆ.
ಹಾಗೆಲ್ಲ ಮಾಡೋದು ಇರೋದಿಲ್ಲ. ಒಂದು ಸ್ವಲ್ಪ ಲೂಸ್ ಮಾಡ್ಕೊರಿ, ಟೋಪಿ ಹಾಕೋರಿ. ಎಷ್ಟದ ಹಿಂಗೆಲ್ಲ ಗೋಣಿಗೆಲ್ಲ ಇದೆ ಇದೆ ಎಲ್ಲ. ಎಮ್ ಬಿ ಬಿ ಎಸ್ ಓದುವಂಥ ಸ್ಕೂಲ್ ಒಳಗೆ ಯಾ ಕಾಲೇಜ್ ಒಳಗೆ ಯಾರು ಅಪ್ಪ ಮಾಡಿ ಕೊಟ್ಟಾರೋ ಏನಿಲ್ಲೋ ನನಗೆ ಅದು ಡೌಟ್ ಐತೆ ನೋಡಿ ಇನ್ನು.
ಯಾರು ಕೊಡ್ಬೇಕು?
ಹಾಂ, ಅದೇ ಫಸ್ಟ್ ಟೈಮ್ ನಮಗೆ ಅದ್ರ ಸಲುವಾಗಿ ನಾವು ಒಂದು ಸಾಂಗ್ ಮಾಡೋರು ಅದೇವಿ.
ಅವ್ರದ G M C G M C history ಒಳಗಾಗಲಿ ಅಥವಾ
ಹ್ಞೂ
ಮೆಡಿಕಲ್ ಫೀಲ್ಡ್ ಎಷ್ಟು ಯಾರು ಏನು ಮಾಡ್ತಿದ್ರು?
ಮತ್ತು ನಮ್ದು ರಿಮೇಕ್ ಸಾಂಗ್ ಬರೋದದ.
ಹಾಂ, ಏನು ಬರೋದೈತಿ?
ರಿಮೇಕ್ ಸಾಂಗ್ ಬರೋದೈತಿ ಮತ್ತು ನಮ್ದು.
ಬರೋದೈತಿ.
ಹಾಂ.
ತಯಾರು ಮಾಡಿದ್ರಿ?
ಹ್ಞೂ, ಮಾಡೋರು ಅದೇವು ನಾವು. ನಮ್ಮ ಅಭಿಮಾನಿ ದೇವ್ರು ಹೇಳಿದ್ದಾರೆ, ಅವ್ರ ಸಲುವಾಗಿ ಮಾಡೋರು ಅದೇವಿ. ಆಲ್ the best ಬಂಗಾರಿ. ಸರಿ ಮಾಡ್ಕೊಂಡು ನೀಟಾಗೆಲ್ಲ. ಚಳಿ ಒಳಗೆ ಎಷ್ಟು ಬೇಗ ಎದ್ದ ಅಲ್ಲೇ ಮಲ್ಕೋತ ಅಲ್ಲೇ ಅಭ್ಯಾಸ ಮಾಡ್ಕೋತ ಎಷ್ಟು ಜೀವಾಸನ ಮಾಡ್ಕೊಳತಿ. ಇದೆಲ್ಲ ಯಾಕೆ ಇಷ್ಟು ತ್ರಾಸ ಮಾಡ್ಕೊಳತಿ? ನೋಡಿ, ಅಪ್ಪ ಮಗಳ ಸಲುವಾಗಿ ಚಳಿ ಒಳಗೆ ಹೆಂಗೆ ಸ್ಕಾರ್ಫ್ ಕಟ್ಕೊಂಡು ಬೆಳಿಗ್ಗೆ ಬೆಳಿಗ್ಗೆ ದಾರಿ ಕಾಯ್ಕೊಂಡು ನಿಂತಾರೆ. ಸ್ಪೆಷಲನ ಅದಾರ ಅವ್ರ. ಮತ್ತೀಗ ಮಕ್ಕಳಿಗೆ ಸ್ಪೆಷಲ್ ಅಪ್ಪ ಆಗೋದಂತಂದ ಇಲ್ಲಿ ನೋಡಿ ಯಾವ ರೀತಿ ಕುತ್ತಿಗೆ ಕಟ್ಕೊಂಡು ಟೈಟ್ ಸ್ಕಾರ್ಫ್ ಕಟ್ಕೊಂಡು ಹೊರಗಡೆ ನೋಡ್ಕೊತ ನಿಂತಾರೆ. ಒಂದೊಂದು ಸಾಮಾನಿಗೆ ಕೈಯಾಗ ಕೊಡಾಕ ನಾ ಅಂತೂ ರೆಡಿನ ಅದೇನು ಬಿಡಿ. ಪಟ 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 ಅಪ್ಪ ಕೈಯಾಗ ಮಗಳ ಕೈಯಾಗ. ಇದೊಂದು ಕೆಲಸ ಬಾಕಿ ಐತಿ. ಬೇಗ ಬಂದ್ಬಿಡು. ಏನು ಇಟ್ಕೊಲಿಲ್ಲ ನೋಡಿ ನೀ ತಿನ್ನಾಕ. ಸಾಯಂಕಾಲ ನಾಲ್ಕಕ್ಕೆ ಬಂದೆ ಅಂದ್ರೆ. ಇಲ್ಲಿ ನೀರು ತಂದಿಟ್ಟಿದ್ದೀನಿ. ಎಷ್ಟು ಆಲ್ಸಿ ಆಗಿದ್ದೀನಿ, ಮ್ಯಾಲೆ ಹೋಗಕ್ಕೆ ಬರುವಲ್ತ ಅಷ್ಟ. ಹಾಲು ಒಂದು ಬಿಸಿ ಮಾಡಕ್ಕೆ ಇಟ್ಟಿದ್ದೀನಿ, ನಾವು ಟೋಸ್ಟ್ ಹಾಲು ಕೊಡೋಣ ಅಂತ. ನಡೀರಿ, ಗಡ್ಬಿಡಿ ಸಂಗೀತ ಅಂತ ಕೆಲಸನ ಅಂತ. ಅದ್ರ ಕೆಳಗೆ ಇದು ಇಡಾಕಂತ ಅಪ್ಪು ತರ್ಸಿದಾನ. ಇವು ಭಾಳ ಚಲೋ ಅದಾವ. ಸುಜಾತ ಇಟ್ಟಾಳ ಕರೆಕ್ಟ್. ಯಾಕಂದ್ರೆ ಚಪಾತಿ ಉಂಡಿ ರೆಡಿ ಆಗದ. ಹಾಲು ಕಾಶ ಆಗ ಆಗೈತಿ. ಎರಡೆರಡು ಹಾಲು ಇವತ್ತು ನಮ್ಮ ಮನ್ಯಾಗ ಅವ್ರ ತಂದು ಕೊಟ್ಟಾರ. ನಮ್ಮ ಪರಿಚಯದವ್ರು ಟೇಲರ್ ನಿನ್ನೆ ಬಂದಿದ್ರಲ್ಲ ಅವರು. ಹಾಲು ನೋಡ್ರಿ ಟೇಸ್ಟ್ ಹೆಂಗದ ನಮ್ಮ ಎಮ್ಮಿದ ಸರ ಅಂತ ಹೇಳಿ ನಮ್ಮ ಮನೆಯವ್ರಿಗೆ ಹಾಲು ಇಷ್ಟ ಅಲ್ಲ, ಅದಕ್ಕೆ ಒಂದು ಲೀಟ್ರ್ ಹಾಲು ತಂದು ಕೊಟ್ಟಾರ. ಇಲ್ಲಿ ಎರಡು ಲೀಟ್ರ್ ಹಾಲಿದೆ. ಮತ್ತೆ ಟೇಸ್ಟ್ ಮಾಡ್ತೀವಿ, ಹೆಂಗೆ ಹೆಂಗದ ಹೇಳ್ತೀವಿ ಆಮೇಲೆ ನಿಮಗೆ. ಮತ್ತೆ ಪಟ್ ಪಟ್ ಚಪಾತಿ ಮಾಡ್ಕೋತೀವಿ, ಮತ್ತೆ ತಿಂಡಿ ಅದು ಮಾಡೋಣ. ಇವತ್ತು ನಿನ್ನ ಡಬಾ ಸಮೂನ ಎಷ್ಟು ಗಂಟೆಗೆ ಬರ್ತಾಳು ನೋಡ್ಬೇಕು. ಈಗ ಏನು ಅಪ್ಪ ಕರ್ಕೊಂಬರೋದಾಗ್ತದೆ ಏನು ಗೊತ್ತಾಗವಲ್ತು. ಹಾಗೆ ಎರಡು ಗಂಟೆನೂ ಅನ್ನತಾಳ, ಮೂರಕ್ಕೆ ಅನ್ನತಾಳ, ನಾಲ್ಕಕ್ಕೂ ಅನ್ನತಾಳ. ಅದಕ್ಕೆ ಏನು ಮಾಡಲಿ, ಅಪ್ಪ ಡಬಾ ಕೊಟ್ಟು ಕಳಿಸ್ಲಿ ನಿನ್ನ ಜೊತೆ.
ಪಾನಿ
ಮತ್ತು ಯಾರು ಕರ್ಕೊಂಬರೋರಕ್ಕಿಗೆ
ಆಕಿದ ಆದ್ಮೇಲೆ ಫೋನ್ ಹಚ್ಚಿಲ್ಲ, ಯಾರು ಖಾಲಿ ಅದ ಕೊಂಡು.
ಎಲ್ಲ ಮಾಡ್ತಾ ಇದ್ದಾಳೆ ಇಲ್ಲ. ಹಾಂ, ಆಯಿತು. ಅದೇ ಇದು ಭಾಳ ಬಂದಿತ್ತಲ್ಲ. ಹ್ಞೂ, ಹೌದೌದು, ಆಯ್ತಾಯ್ತು. ಏನು ಹೊಡಿತಾ ಇದ್ದೀರಾ?
ಸಲಾಡ್.
ಸೌತೆಕಾಯಿ ಗಜ್ರಿ ಫ್ರೆಶ್.
ಫ್ರೆಶ್ ಸೌತೆಕಾಯಿ, ಫ್ರೆಶ್ ಗಜರಿ.
ಹ್ಞೂ, ಆರಾಮಾಗಿ ಕುಕ್ಕೊಂಡು ತಿನ್ರಿ ಎಲ್ಲ ನೀಟಾಗಿ ಕಚ್ಚಿ ಕಚ್ಚಿ. ಮತ್ತು ಜಾಸ್ತಿ ಫೈಬರ್ ಬೇಕಂತ ಹೇಳ್ಯಾರಲ್ಲ, ಮತ್ತು ಜಾಸ್ತಿ ಹೊಟ್ಟೆಗೆ ತ್ರಾಸ ಆಗ್ತದೆ.
ಹ್ಞೂ.
ಎಲ್ಲರಿಗೂ ಹೇಳ್ತಾ ಇದೀವಿ ನೋಡಿ, ಎಲ್ಲರೂ ಏನು ಮಾಡಿ, ನಿಮಗೆ ನಿಮ್ಮ ಬಾಡಿಗೆ ಸೂಟ್ ಆಯ್ತಂದ್ರೆ ಜಾಸ್ತಿ ಫೈಬರ್ ತಿನ್ರಿ ಇಷ್ಟಪಟ್ಟ. ಮತ್ತೆ ಮತ್ತೇನ್ರಿ, ಮತ್ತೆ ಏನು ಸ್ಪೆಷಲ್ ಇದೆ ತೋರಿಸಿ ಅಲ್ಲ, ಅದ್ಯಾಕೆ ಮುಚ್ಚಿಟ್ಟಿದ್ದೀರಾ? ಮ್ಯಾಲ್ ಮಾಡಿ ತಾಟಿನ ಇಲ್ಲಿ ನೋಡಿ, ಏನದ ನಿಮ್ಗೆ ಕಾಣಿಸ್ತಾ ಇದೆ?
ಚೌಳಿಕಾಯಿ ಕಾಯಿ ಪಲ್ಯ.
ಚೌಳಿಕಾಯಿ ಕಾಯಿಪಲ್ಯ ಮತ್ತೆ
ಚಪಾತಿ.
ಚಿನ್ನನ್ ಫೇವ್ರೇಟ್ ಅದು, ಭಾಳ ಅಂದ್ರೆ ಭಾಳ ಫೇವ್ರೇಟ್. ಏನ್ ಕೇಳ್ತಿರಲ್ಲ ಅವಾಗ ಏನಂತಾರ ಗೊತ್ತಾ?
ಮೆತ್ತಿ ಪಲ್ಯ, ಚೌಳಿಕಾಯಿ.
ಹಾ, ಚೌಳಿಕಾಯಿ ಚಪಾತಿ, ಮತ್ತೆ ಯಾವಾಗಾದ್ರೂ ಬದ್ನಿಕಾಯಿ ಚಪಾತಿ ಹೆಸರದಾವ ಅವರು ಹೇಳೋದ. ಏನಾದ್ರೂ ಕೇಳಿದ್ರೆ ಅಂದ್ರೆ ಯಾವ ತರಕಾರಿ ಅಂದ್ರೆ ಅವ್ರು ಎರಡು ತರಕಾರಿ ಹೇಳ್ತಾರ ಅವ್ರು.
ಬಟಾಣಿ ಬಾತ್.
ಹಾಗಲಕಾಯಿ ಹೆಸರು ತಗೊಳೋದಿಲ್ಲ ಅವ್ರ, ಹಾಗಲಕಾಯಿ ಇಷ್ಟ ಇಲ್ಲ ಅವರಿಗೆ. ಹಿಂಗದ ನೋಡಿ, ಏನ್ ಮಾಡ್ತೀರಾ ನೋಡಿ. ಹಾಗಲಕಾಯಿ ಇಷ್ಟ ಆಗಲ್ಲ ಅಂತ ಇಟ್ಬಿಟ್ರೆ ನೋಡಿ ಫೋನ್ ಪ್ಲೇಟ್ ತಗೊಂಡ್ ಕೆಳಗಡೆ ತಿಂಡಿ ಮಾಡ್ತೀರಾ ಈಗ? ಸಮೂಹ ಬಿಟ್ಟು ಬಂದ್ರಲ್ಲ ಮತ್ತೆ ಮಾತಾಡ. ಸಮೂಹನ್ ಜೊತೆ ಎಕ್ಸಾಮ್ ಇದ್ದಾಗಂತೂ ಯಾರು ಬಿಟ್ಟು ಮಾಡಿ ಮಾತಾಡೋದಿಲ್ಲ ಅಲ್ಲ.
ಹ್ಞೂ ಕರೆಕ್ಟ್.
ಅಮ್ಮ ಸುಮ್ನಿರಿ, ಅಮ್ಮ ಸುಮ್ನಿರಿ.
ಡಿಸ್ಟರ್ಬ್ ಆಗುತ್ತಲ್ಲ,
ಹಾ, ಅಭ್ಯಾಸ ಮಾಡುವಾಗ ಆಕಿಗೆ ಕಿವ್ಯಾಗ ಹಾಕೊಂಡ್ರು ಕೇಳಿಸ್ತದಂತ ಹೇಳ್ತಾಳೆ ಆಕಿ. ಕಿವ್ಯಾಗ ಹಾಕೊಂಡ್ರು ನೀವು ಮಾತಾಡೋದು ಕೇಳಿಸ್ತೈತೆ ಅಮ್ಮ ನನಗೆ, ನಂದು ಅಭ್ಯಾಸ ಇದು ಮಾಡ್ಕೋತಿದ್ರು ನಾ ಅಮ್ಮ ಸುಮ್ನಿರಿ, ಏನು ಮಾತಾಡಕ್ ಹೋಗ್ಬೇಡಿ ಅಂತ. ಅದಕ್ಕೆ ಅವಳ ಈಗ ಹೋಗಿದಾಳೆ. ಎಷ್ಟು ಏನೇನು ಮಾತಾಡೋದಿದೆ ಮಾತಾಡ್ಬಿಡ್ರಿ ಈಗ.
ಅಟೆನ್ಷನ್ ಡೈವರ್ಟ್ ಆಗುತ್ತಲ್ಲ.
ಹಾಂ, ಹಾಗೆ ಆಗ್ತದಲ್ಲ ಎಜುಕೇಶನ್ ಮಾಡುವಂಥ ಮಕ್ಕಳ ಮನೆ ಒಳಗೆ. ನಂದಂತೂ ಏನು ಹೇಳೋದೇ ಇಲ್ಲ. ಅವ್ರು ಹೆಂಗಪ್ಪು ಟೆಂತ್ ಬಂದಲ್ಲ, ಟೆಂತ್ದಿಂದ ನಂದು ಸ್ಟಾರ್ಟ್ ಆಗೈತೆ ನೋಡಿ ಈ ಜರ್ನಿ. ಟೆಂತ್ ಒಳಗೆ ಒಳ್ಳೆ ಮಾರ್ಕ್ಸ್ ತೊಗೊಂಡಲ್ಲ ರೀ. ಹಾಂ
ಉಳಿ ವರ್ಷ ಮಾರ್ಕ್ಸ್ ಅನ್ನೋದಕ್ಕಿಂತ ಟಾಪರ್ ಇದ್ದಾನು.
ಹಾಂ ಅದೇ ಫಸ್ಟ್ದಿಂದ ಅವನು ಫಸ್ಟ್ದಿಂದ ತಗೊಂತಿದ್ದ ಖರೆ, ಟೆಂತ್ ಟಾಪರೇ ಆಗ್ಬಿಟ್ಟ. ಏನ್ ಟಾಪರ್ ಆಯ್ತಲ್ಲ, ನನಗೆ ಎರಡು ಕೋಡ್ ಬಂದ್ಬಿಡ್ತು ನೋಡಿ. ಆ ಏನ್ ಎರಡು ಕೋಡ್ ಎರಡು ಕೋಡ್ ನನಗೆ ಬಂದಾವಲ್ಲ,
ಎಲ್ಲಿದೆ?
ಎರಡು ಕೋಡ್ ಬಂದಾಗಿಂದ ಏನ್ ಮಾಡಿದೀನಿ ಗೊತ್ತಾ? ಬರೀ ಅವ್ರದ ಬೆನ್ನತ್ತದ. ನನ್ನ ಮಗ ನನ್ನ ಮಗಳು ಟಾಪರ್, ನನ್ನ ಮಗ ನನ್ನ ಮಗಳು ಟಾಪರ್. ಅವ್ರು ಏನ್ ಹೇಳ್ತಾರಲ್ಲ ಅವ್ರೆಲ್ಲ ಕೈಯಾಗ ಕೈಯಾಗ ಮಾಡೋದು, ಅವ್ರ ಕಾಳಜಿ ಮಾಡೋದು. ನನ್ನ ಹೆಲ್ತ್ ಏನ್ ಹಾಕೋತೈತ್ ನೋಡಿ ಇಲ್ಲಿ.
ರಗಡ್ ತಿಂದು ಉಂಡು ದಪ್ಪ ಆಗಿದಿಲ್ಲ ಆಕೆ.
ಎಲ್ಲಾರು ಬೈತಾ ಇದಾರೆ ಏನಂತ, ಅಮ್ಮ ವಾಕಿಂಗ್ ಹೋಗ, ಅಮ್ಮ ಹೆಲ್ತ್ ಕಡೆ ಕಾಳಜಿ ತಗೋ, ಏನ್ ಮಾಡಾಕಿದಿ ಹಿಂಗೆಲ್ಲ ಮಾಡಿ, ಎಷ್ಟು ಕೆಲಸ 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 ಅಂತ ಮಾಡ್ಕೋತಿ, ಏಳ ಬೆಳಿಗ್ಗೆ ಎಕ್ಸಸೈಸ್ ಮಾಡ, ಬೇಗ ಏಳ, ವಾಕಿಂಗ್ ಮಾಡ.
ಚಲೋ ಇಲ್ಲ.
ನೋಡಿ ಗಡಿಬಿಡಿ ಮಾಡುವ ಸಂಗೀತ ನಾಲ್ಕು ಗಂಟೆಗೆ ಹೇಳ್ತಿದ್ಲು, ಈಗ ಎಷ್ಟು ಗಂಟೆಗೆ ಹೇಳ್ತಾ ಇದ್ದಾಳೆ. ನನಗ ನನಗ ಒಂಥರ ಅಸಹ್ಯ ಆಗ್ತಾ ಇದೆ ಈಗ. ಹಿಂಗೆ ಮಾಡಬಾರ್ದಾಗಿತ್ತು ನಾನು. ನಾಲ್ಕು ಗಂಟೆಗೆ ಎದ್ದ ನನ್ನ ನನ್ನ ಎಷ್ಟೇ ಇದ್ರು ನಾನು ನಂದು ಕೆಲಸ ಮಾಡೋದ ಎಕ್ಸಸೈಸ್ ಮಾಡೋದ ನಾ ಬಿಟ್ಟಿರ್ಲಿಲ್ಲ.
ಅಲ್ಲಿ
ಮತ್ತೆ ಈಗ ನಾ ಏನು ಮಾಡ್ತೀನಿ, ಮತ್ತೆ ಸ್ಟಾರ್ಟ್ ಮಾಡಾಕಿದ್ದೀನಿ ನನ್ನ ಜರ್ನಿ. ಹೋದ್ರು ಈಗ ನಾನು ನನ್ನ ಕೆಲಸ ಮಾಡ್ಕೋತೀನಿ. ನನ್ನ ಕೆಲಸ ವಿಡಿಯೋ ಎಡಿಟಿಂಗ್ ಮಾಡೋದು, ಶಾರ್ಟ್ಸ್ಗೆಲ್ಲ ಹಾಡು ಹಾಕೋದು, ಯಾವ್ಯಾವ ರೀತಿ ಮಾಡಿದ ಮಾಡೋದು, ಮತ್ತು ಯಾರ್ಯಾರು ಏನೇನು ಮಾಡಿದಾರಂತ ಅವರೆಲ್ಲ ವಿಡಿಯೋಸ್ ನೋಡೋದು, ಮತ್ತೆಲ್ಲ ರೆಡಿ ಮಾಡ್ಕೊಳ್ಳೋದು, ಅದೇ ಹೀಗೆ ನನ್ನ ಕೆಲಸ. ಈಗ ಈಗ ಬೆಳಿಗ್ಗೆಯಿಂದ ಏನು ಮಾಡಿದೆ, ಎಲ್ಲರಿಗೂ ರೆಡಿ ಮಾಡಿ ಅವ್ರಿಗೆಲ್ಲ ತಿಂಡಿ ಕೊಟ್ಟು ಕರೆಕ್ಟ್ ಟೈಮ್ದಾಗ ಕಳಿಸ್ತೀನಲ್ಲ, ನನ್ನ ಬಗ್ಗೆ ನನಗೆ ಭಾಳ ಹೆಮ್ಮೆ ಅನಿಸ್ತದ, ಖುಷಿನೂ ಆಗ್ತದೆ. ಎಲ್ಲರೂ ಪ್ರೀತಿಯಿಂದ ಆರಾಮ್ ನಗ್ನಗ್ತಾ ಹೋಗ್ತಾರಲ್ಲ. ಮತ್ತು ನಾನು ಈ ಖುಷಿಯಿಂದ ತಿಂಡಿ ಮಾಡ್ಕೊತೀನಿ. ಮತ್ತು ನೀವು ಎಲ್ಲ ಟೈಮ್ ಟೈಮ್ ತಿಂಡಿ ಮಾಡಿರಿ, ಆರೋಗ್ಯದ ಕಡೆ ಕಾಳಜಿ ತಗೊಳ್ರಿ. ಆಮೇಲೆ ನೀರು ಜಾಸ್ತಿ ಕುಡಿತಾ ಇರಿ. ಮತ್ತು ಎಲ್ಲ ದಪ್ಪ ಆಗೋದ್ರಿಂದ ಒಂದೊಂದು ಒಂದಾದ್ಮೇಲೆ ಒಂದು ಕಾಯಿಲೆಗಳು ಬರ್ತಾವಂತ, ಅದಕ್ಕೆ ಆರೋಗ್ಯ ಚೆನ್ನಾಗಿ ಇಟ್ಕೋರಿ. ಮತ್ತು ಹೊಟ್ಟೆ ಮಾತ್ರ ದಪ್ಪ ಮಾಡ್ಕೋಬೇಡಿ. ಹೊಟ್ಟೆ ದಪ್ಪ ಮಾಡ್ಕೊಂಡ್ರೆ ಒಂದು ಸ್ವಲ್ಪ ಚೆನ್ನಾಗಿ ಕಾಣಿಸಲ್ಲ. ಅದಕ್ಕೆ ನೀವು ಎಲ್ಲ ಎಷ್ಟು ಎಷ್ಟು ದಪ್ಪ ಇರ್ರಿ, ಖರೆ ಹೊಟ್ಟೆ ಮಾತ್ರ ದಪ್ಪ ಮಾಡ್ಕೋಬೇಡಿ ನೋಡಿ. ಯಾಕಂದ್ರೆ ಫ್ಯಾಟ್ ಅಲ್ಲಿ ಬಂತಂದ್ರೆ ಏನು ಮಾಡಿದ್ರು ಹೋಗೋದಿಲ್ಲ. ಅದಕ್ಕೆ ನಾನು ಈಗ ನನ್ನ ಜರ್ನಿ ಸ್ಟಾರ್ಟ್ ಮಾಡಕ್ಕಿದ್ದೀನಿ. ಎಕ್ಸಸೈಸು, ಆಮೇಲೆ ವಾಕಿಂಗ್, ಆಮೇಲೆ ಮತ್ತೆ ಬ್ಯಾಡ್ಮಿಂಟನ್. ನನಗೆ ಭಾಳ ಇಷ್ಟ ಬ್ಯಾಡ್ಮಿಂಟನ್ ಅಂದ್ರೆ ನನ್ನ ಫೇವ್ರೇಟ್ ಅದ. ನಾನು ಬ್ಯಾಡ್ಮಿಂಟನು ಭಾಳ ಚೆನ್ನಾಗಿ ಆಡ್ತೀನಿ, ನಿಮಗೆ ತೋರಿಸ್ತೀನಿ ಬ್ಯಾಡ್ಮಿಂಟನ್ ಆಡುವಾಗ. ಮತ್ತು ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಳಕ್ಕಿದ್ದೀನಿ. ನನ್ನ ಲೈಫ್ ಸ್ಟೈಲ್ ಚೇಂಜ್ ಆದಮೇಲೆ ನಾನು ಯಾವ ರೀತಿ ಆಗ್ತೀನಲ್ಲ ನೀವು ನೋಡ್ರಂತೆ. ಮತ್ತು ನೀವು ಚೇಂಜ್ ಮಾಡ್ಕೊಳ್ಳಿ. ನೀವು ಇರೋ ಟೈಮ್ ಒಳಗೆ ನಿಮ್ಮ ಆರೋಗ್ಯದ ಕಡೆನೂ ಕಾಳಜಿ ತಗೊಳ್ರಿ, ನಿಮಗೆ ಟೈಮ್ ತಗೊಳ್ಳಿ. ಯಾಕಂದ್ರೆ ನಿಮಗೆ ಟೈಮ್ ತಗೊಳ್ಳೋದು ಭಾಳ ಇಂಪಾರ್ಟೆಂಟ್ ಅದ. ಯಾಕಂದ್ರೆ ಕೆಲಸಗಳ ಅಷ್ಟು ಈಸಿಯಾಗಿ ಮನೆ, ಸಂಸಾರ, ಗಂಡ ನಿಭಾಯಿಸೋದು ಈಸಿ ಇಲ್ಲ. ಅದಕ್ಕೆ ಅವ್ರು ಹೇಳೋಕ್ಕಿಂತ ಮೊದ್ಲು ನಾವು ಎದ್ದ ನಮ್ಮ ನಮ್ಮ ಕೆಲಸ ಮಾಡ್ಕೊಂಡು ಮಾಡಿದ್ವು ಅಂದ್ರೆ ಅವ್ರಿಗೇನು ಪ್ರಾಬ್ಲಮ್ ಇಲ್ಲ. ಯಾಕಂದ್ರೆ ಅವ್ರು ಆರಾಮ್ ಮಲ್ ಮಲ್ಕೊಂಡಿರ್ತಾರ, ಮಲ್ಕೊಳ್ಳಿ. ಅವ್ರಕ್ಕಿಂತ ಒಂದು ಗಂಟೆ ನಾವು ಮುಂಚೆ ಎದ್ದು ಕೆಲಸ ಮಾಡಿದ್ವಿ ಅಂದ್ರೆ ನಮ್ಮ ಕೆಲಸ ಇಷ್ಟು ಫಾಸ್ಟ್ ಆಗ್ತಾವ ಮತ್ತು ನಾವು ಖುಷಿಯಾಗೂ ಇರಕ್ಕೆ ಸಾಧ್ಯ. ಅದಕ್ಕೆ ಎಲ್ಲರಿಗೂ ಏನು ಹೇಳ್ತಾ ಇದ್ದೀನಿ ಗೊತ್ತಾ, ಬೇಗ ಏಳಿ, ಎಂಜಾಯ್ ಮಾಡಿ. ಹೊರಗಿಂದೆಲ್ಲ ಗಿಡಗಳು, ಹೊರಗಿನ ಪಕ್ಷಿಗಳು ಒಂದೊಂದು ಎಷ್ಟು ಎಂಜಾಯ್ ಮಾಡಕ್ಕೆ ಇರ್ತದಲ್ಲ, ಭಾಳ ಖುಷಿ ಇರ್ತದ. ನೀವು ಬೆಳಿಗ್ಗೆ ಎದ್ಮೇಲೆ ನಿಮಗೆ ಗೊತ್ತಾಗ್ತದ. ಯಾಕಂದ್ರೆ ನೀವು ಹೇಳ್ತೀರಾ ಅಂತ ನನಗೆ ಗೊತ್ತದ. ನಾ ಅಂತೂ ಹೇಳಕ್ಕಿದ್ದೀನಪ್ಪ, ನಾ ಇಷ್ಟು ದಿನ ಆಯ್ತು ಲೇಜಿ ಆಗಿದ್ದೀನಲ್ಲ, ಲೇಜಿ ಸಂಗೀತ ಬೇಡ ನನಗೆ. ನನಗೆ ಇನ್ನೂ ಆ್ಯಕ್ಟಿವ್ಲಿ ಓಡಾಡಿ ಹುರುಪಾಗಿ ಮಾಡೋದ. ಈ ಕ್ಷಣ ಆನಂದದ, ಆ ಕ್ಷಣನ ಎಂಜಾಯ್ ಮಾಡಾಕಿದ್ದೀನಿ. ಯಾವ ದಿನ ಯಾವ ಕ್ಷಣ ಏನಂತ ಗೊತ್ತಿಲ್ಲ, ಈ ಕ್ಷಣದ ನಾವು ಎಂಜಾಯ್ ಮಾಡೋಣ ಅಷ್ಟ. ಖುಷಿಯಾಗಿರೋನು, ಪ್ರೀತಿಯಿಂದ ಇರೋನು, ಆರೋಗ್ಯದ ಕಡೆನೂ ನಾವೆಲ್ಲರೂ ಕಾಳಜಿ ತಗೊಳ್ಳೋನು. ನಂದು ತಿಂಡಿ ರೆಡಿ ಅದ. ಇದು ಆಮ್ಲೆಟ್ ಮಾಡ್ಕೊಂಡಿದ್ದೀನಿ. ಇದು ಆಮ್ಲೆಟ್ ಅಂದರೆ ಮೊಟ್ಟೆ ಒಡೆದು ಬುರ್ಜಿ ಮಾಡ್ಕೊಂಡಿದ್ದೀನಿ. ಮತ್ತು ಸಲಾಡ್ ಇಟ್ಟು ಹೋಗ್ಯಾರ ಚಿನ್ನು. ಮತ್ತು ಟೈಮ್ ಆಗದ ಅಂತ ಹೇಳಿ ಚಿನ್ನು ಜೊತೆ ನಾನು ತಿಂಡಿ ಮಾಡಲಿಲ್ಲ, ಅವ್ರಿಗೆಲ್ಲ ತಿಂಡಿ ಕೊಟ್ಟೆ. ಮತ್ತು ಅನ್ನ ಇದೆ ಇಲ್ಲಿ, ನಾನು ಇಷ್ಟನ್ನ ತಗೋತೀನಿ. ಇದಿಷ್ಟು, ಇದು ಸಲಾಡ್ ಅಂದ್ರೆ ಕರೆಕ್ಟ್ ಆಗ್ತದೆ ನನಗೆ. ನನಗೆ ನನಗೆ ಜಾಸ್ತಿ ಊಟನೂ ಹೋಗಲ್ಲ, ಭಾಳ ಊಟನೂ ಮಾಡೋಕ್ಕಾಗಲ್ಲ ನನಗೆ. ನಂದು ಇಷ್ಟ ಊಟ ಇದೆ ನೋಡಿ, ಇಷ್ಟು ಊಟ ಅದ ಕರೆಕ್ಟ್ ಅದ. ಇದರಿಂದ ನಾನು ಇಷ್ಟು ತಿನ್ಕೊಂಡು ಆರಾಮಾಗಿ ಎಂಜಾಯ್ ಮಾಡ್ತೀನಿ ಮತ್ತು ಆರಾಮಾಗಿರ್ತೀನಿ. ಮತ್ತು ಆರೋಗ್ಯಕ್ಕೂ ನನಗೇನು ಪ್ರಾಬ್ಲಮ್ ಆಗಲ್ಲ, ಏನಿಲ್ಲ. ಮೆತ್ತಗನ್ನ ಇದೆ ನೋಡಿ, ಇಲ್ಲಿ ನೋಡಿ ಎಷ್ಟೊಂದು ಮೆತ್ತಗನ್ನ ಇದೆ, ಮೆತ್ತಗನ್ನ. ಮತ್ತು ಇದು ಬೆಳಿಗ್ಗೆ ಬೆಳಿಗ್ಗೆ ಪ್ರೋಟೀನ ಬೇಕಾಗ್ತದ, ಒಣಗಿ ಹಾಕದ. ನಿನ್ನೆ ಹಾಕೈತಿ ಸುಜಾತ ಹೇಳಿದೆ ನಾನು, ಬೆಳಿಗ್ಗೆ ಬಂದ್ಮೇಲೆ ಬಟ್ಟೆ ತೆಗ್ದಿಮ್ಮ ಆಂಟಿ ತಂಪದವ್ರಿ ಅಂತಂದ್ಲು. ಮತ್ತು ಇರಲಿ ನಡೀತದೆ, ಏನಾಗಲ್ಲ ತಂದಿಡಮ್ಮ ಅಂತಂದೆ. ಮೊನ್ನೆ ಅರ್ಶಿನ ಕಾರ್ಯಕ್ರಮಕ್ಕೆ ಹಾಕೊಂಡು ಹೋಗಿದ್ದ ಎಲ್ಲ ಸೀರೆ ನೋಡಿ ತೊಳ್ಯಾಕೆ ಕೊಟ್ಟಿದ್ದೆ ಅವಳಿಗೆ. ಮುಂಚೆ ನಾನೇ ತೊಳಿತಿದ್ದೆ ಎಲ್ಲ, ಇವಾಗ ಅವಳಿಗೂ ಒಂದೊಂದಾಗಿ ರೂಢಿ ಮಾಡಿಸೋಣ ಅಂತ ಹೇಳಿ ಚಿನ್ನು ಅಂತ ಅವ್ರ ಕೈಲೇ ಅವ್ರು ತೊಳ್ಕೊತ ಕೊಡ್ತಾರೆ, ಎಷ್ಟು ಎದುರು ಕೇಳೋದನ್ನೇ ಇಲ್ಲ. ಮತ್ತು ಹಿಂಗೆ ಮಾಡ್ಕೊಂಡು ಬೇರೆ ಕಡೆ ಏನೂ ಲಕ್ಷ್ಯ ಆಗಲ್ಲ, ಏನಿಲ್ಲ, ಕೆಲಸದ ಕಡೆನೇ ಯಾವಾಗಲೂ ಮಾಡ್ಕೋತಿರ್ತಾರೆ. ಎಲ್ಲರೂ ಅಂತೀರ ನೀವು ಎಷ್ಟು ಅವ್ರ ಮನೆಯವ್ರ ಕೆಲಸ ಮಾಡ್ತಾರೆ ನೋಡ್ರಿ ಅಂತ, ನೀವು ಮನೆಯವ್ರಿಗೆಲ್ಲ ಬೈತಾ ಇರ್ತೀರ. ನಾನು ನಮ್ಮ ಮನೆಯವ್ರ ಕೆಲಸ ಮಾಡಬೇಡಿಪ್ಪ, ನೀವು ಮಾಡಿಸ್ಕೊಳ್ಳಿ, ಎಲ್ಲರ ಕಡೆಯಿಂದ ಅವ್ರಿಗೆ ಹೇಳಿ ಮಾಡಿಸ್ಕೊಳ್ಳಿ ಅಂತ ನಾ ಅಂತ ಇರ್ತೀನಿ. ಏನು ಮಾಡ್ತೀರಾ, ಹಿಂಗಾಗ್ತದೆ ನೋಡಿ ಕೆಲಸ ಮಾಡೋರು ಇದ್ದರೆ ಆ ರೀತಿ. ನಾನು ಕೆಲಸ ಬೇಡ ಮಾಡೋದು ಅಂತ ನಂದು ಮನೆ ಒಳಗೆ, ಅವ್ರು ಆರಾಮಾಗಿ ಆರೋಗ್ಯವಾಗಿರಲಿ, ಹೆಲ್ತ್ ಕಡೆ ಕಾಳಜಿ ತಗೊಳ್ಳಿ, ಮತ್ತು ಎಕ್ಸಸೈಸ್ ಮಾಡಲಿ, ಸ್ವಲ್ಪ ಮಾತಾಡ್ಕೊತ ಕೂಡಲಿ, ಅದು ಇದು ಅಂತ ಅಂದರೆ. ಟೈಮ್ ಎರಡು ಗಂಟೆ ಆಯಿತು. ಅರ್ಶಿನ ಕಾರ್ಯಕ್ರಮದ ಎಲ್ಲ ಮಾಡ್ಕೊಂಡು ಬಂದಿದ್ದೆ, ಅದು ಎಲ್ಲ ಶಾರ್ಟ್ಸ್ ಮಾಡ್ಕೊಂಡು ಕುಂತಿದ್ದೀನಿ. ಟೈಮ್ ಹೋಗಿದ್ದ ಗೊತ್ತಾಗಿಲ್ಲ, ಹಂಗೆ ಎರಡು ಗಂಟೆ ಕೂತಿದ್ದೀನಿ. ಎಲ್ಲ ಹಾಡ ಸೆಲೆಕ್ಟ್ ಮಾಡ್ಕೊತ ಎಲ್ಲ ಹಾಕೊಂಡು ಮಾಡ್ಕೊತ ಕಣ್ಣೆ ಹೆಂಗಾಗ್ಬಿಟ್ಟಿದಾವೆ ನೋಡಿ, ಫುಲ್ ನಿದ್ದೆ ಬಂದಂಗೆ ಆಗ್ಬಿಟ್ಟದ. ಮತ್ತು ಚಿನ್ನು ಬರೋ ಟೈಮ್ ಆಗೈತಿ ಈಗ, ಸ್ವಲ್ಪ ರಿಲ್ಯಾಕ್ಸ್ ಮಾಡಬೇಕು, ರೆಸ್ಟ್ ಮಾಡ್ಬೇಕು ಸ್ವಲ್ಪ ಈಗ. ಮತ್ತು ಸಮೂ ಬರ್ತಾ ನೋಡಿ ಈಗ, ಚಿನ್ನನ ದಾರಿ ಕಾಯೋಣ, ಬರ್ತಾರೆ ನೋಡೋಣ. ಊರೇ ಆಯಿತು. ಶಾಂಭವಿ ಫೋನ್ ಮಾಡಿದ್ಲು, ಬರ್ತಾ ಇದ್ದಾಳಂತೆ, ಚಿನ್ನು ಕರ್ಕೊಂಡ್ ಬರ್ತಾ ಇದ್ದಾರ. ಅವಳಿಗೆ ಅಡುಗೆ ಮಾಡಿ ಆಯ್ತು. ನಾನು ಬಂದ ಬಿಟ್ರು ನೋಡಿ ಇವ್ರು. ಚಿನ್ನು ಭಾಳ ಲೇಟ್ ಆಯಿತು, ಎರಡೂವರೆ ಆಯಿತು ನೋಡಿ. ಮಾತಾಡ್ಕೋತ ಕತಿ ಹೇಳ್ಕೋತ ಬರ್ತಾ ಇದಾರೆ. ಇನ್ನು ಇದ್ಯಾವ್ದು ಹಳಿ ಪ್ಯಾಂಟ್ ತೆಗ್ದಿದ್ದೀರ, ಎಷ್ಟು ವರ್ಷದ ಏನಿದೆ ನಿನ್ನ ಮದುವೆ ಆಗಿದ್ದು ನಮ್ದು? ಇಂಥದ ನಮ್ಮ ಮದುವೆ ಪ್ಯಾಂಟ್ ಇತ್ತಲ್ಲ ನಿಮ್ದು, ಅದ ತೆಗ್ದೇರಿ ನೀನು, ಮತ್ತೆ ಎಲ್ಲಿ ಮುಚ್ಚಿಟ್ಟಿದ್ರಿ ನೀನು ಇಷ್ಟು ವರ್ಷ? ಏನು ಹೇಳಕ್ಕೂ ಬರಲ್ಲ. ನೀರು ತಂದಾರ ನೋಡಿ, ಎಷ್ಟೊಂದು ಚೀಲ ತುಂಬ. ಮನ್ಯಾಗಿನ ಹಣ್ಣುಗಳು ಮುಗಿಯೋ ತಡ ಇಲ್ದ ಯಾರು ಮುಗ್ಸವ್ರ ಹಣ್ಣು ನನಗೆ ತಿಳಿಯವತ್ತು. ಮತ್ತು ಬಾಳೆಹಣ್ಣು ಇನ್ನೂ ಯಾವಾಗ ಮುಗಿತಾವ ಗೊತ್ತಿಲ್ಲ, ಅದೊಂದು ಗೊತ್ತಿಲ್ಲ. ಬಾಳೆಹಣ್ಣು, ಪೇರು, ಚಿಕ್ಕು, ದಾಳಂಬ್ರಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾವೆ
ಚೌಳಿಕಾಯಿ.
ನೋಡಿ. ಯಾರು ಬರ್ತಾ ಇದ್ದಾರೆ ನಮ್ಮ ಮನೆಗೆ, ಮತ್ತೆ ಯಾರಿಗೋ ಕರ್ಕೊಂಬಂದ್ರು ಚಿನ್ನು. ಆರೂವರೆ ಆಯಿತು. ಚಿನ್ನು ಈಗ ಬಂದ್ರ ಮನೆಗೆ, ಮತ್ತೆ ಯಾರಿಗೋ ಕರ್ಕೊಂಬಂದಿದ್ದಾರೆ. ಏನೇನು ಚರ್ಚೆ ಆಗ್ತೈತೆ ನೋಡೋಣ.
ಹೆಂಗೆ ಅನಿಸ್ತಾ ಇದೆ? ಭಾಳ ದಿನದ ಕನಸು. ಎಂಟೂವರೆ ಆಗೈತಿ ಈಗ.
Sense, family sense.
ಮತ್ತೆ ಇವರೆಲ್ಲ ಚರ್ಚೆ ನಡೆಸಿದಾರು. ನಾವು ಹೋಮ್ ಟೂರ್ ಸಲುವಾಗಿ ಭಾಳಷ್ಟು ಪ್ರಯತ್ನ ಮಾಡ್ತಾ ಇದ್ದೀವಿ. ಭಾಳ ಕೆಲಸಗಳು ಮಾಡೋರದೀವಿ, ಭಾಳ ಅಂದ್ರೆ ಭಾಳ ಮಾಡೋರದೀವಿ. ಅವೆಲ್ಲ ಭಾಳ ಕೆಲಸ ಅದಾವ, ಅವೆಲ್ಲ ಮುಗಿಸ್ಕೋತೇವೆ ಪಟ ಪಟ ಪಟ. ಮತ್ತು ನಿಮ್ಗೆ ಹೋಮ್ ಟೂರ್ ಬೇಗ ಮಾಡ್ತೇವಿ. ಎಷ್ಟಾಗ್ತದ ಅಷ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ. ಪಟ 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 ಒಂದು ಐದು ಸಾವಿರ ಮಟ ಮಾಡಿಕೊಡ್ರಿ ಸಬ್ಸ್ಕ್ರೈಬ್. ಮತ್ತು ಈಗ ಎಲ್ಲರೂ ವಿಡಿಯೋ ನೋಡ್ರಿ. ಮತ್ತು ಇವತ್ತಿನ ವಿಡಿಯೋ ಏನೇನು ಮಾಡಿದೇವೆ ನೋಡ್ರಿ. ಮತ್ತು ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕು ಮಾಡಿರಿ, ಶೇರು ಮಾಡಿರಿ, ಮತ್ತು ಸಬ್ಸ್ಕ್ರೈಬು ಮಾಡಿರಿ, ಮತ್ತು ಕಮೆಂಟ್ ಮಾಡೋಕ್ಕೂ ಮರ್ಯಾಕೆ ಹೋಗಬೇಡಿ. ಮತ್ತು ನಾನೇನು ಹೇಳಿದ್ದೀನಿ ನಿಮ್ಗೆ ಆರ್ಡರ್ ಅಲ್ಲ, ನಾನೇನು ಹೇಳಿದ್ದೀನಿ ನಿಮ್ಗೆ, ಖುಷಿಯಿಂದ ಇರಬೇಕು, ಪ್ರೀತಿಯಿಂದ ಇರಬೇಕು. ಯಾರು ನಿಮ್ಮ ಜೊತೆ ಇರ್ತಾರಲ್ಲ ಅವ್ರ ಮನಸ್ಸು ಮಾತ್ರ ನೋಯಿಸ್ಬೇಡಿ, ಅವ್ರ ಜೊತೆನೂ ಅಡ್ಜಸ್ಟ್ ಮಾಡ್ಕೊಂಡು ಆರಾಮಾಗಿರ್ರಿ. ಮತ್ತು ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ನಿಮ್ಗೆ ಭಾಳ ಧನ್ಯವಾದ ನೋಡಿ. ಮತ್ತು ಹೊಸ ಹೊಸ ವಿಡಿಯೋಗಳು ತೊಗೊಂಡು, ಮತ್ತು ಹೊಸ ಹೊಸ ಲಾಗ್ಗಳು ತೊಗೊಂಡು, ಮತ್ತು ರಿಮೇಕ್ ಸಾಂಗ್ ತೊಗೊಂಡು, ಮತ್ತು ಒಳ್ಳೆ ಒಳ್ಳೆ ಶಾರ್ಟ್ಸ್ ತೊಗೊಂಡು ನಾನು ನಿಮ್ಮ ಕಡೆ ಬರ್ತಾ ಇದ್ದೀನಿ. ಮತ್ತು ಒಂದು ಸ್ವಲ್ಪ ಟೈಮ್ ನನಗೆ ಕೊಡ್ರಿ. ಮತ್ತು ಬದಲಾವಣೆ ಆಗ್ತಾ ಇದೆ, ಭಾಳಷ್ಟು ಬದಲಾವಣೆಗಳು ನಮ್ಮದು ಲಾಗ್ ಒಳಗೆ ಆಗೋ ಅದಾವ. ಒಂದು ಸ್ವಲ್ಪ ನನಗೆ ಟೈಮ್ ಕೊಟ್ಟರೆ ನಾವು ಎಲ್ಲ ನಿಮ್ಮ ಸಲುವಾಗಿ ತೊಗೊಂಬರ್ತೀವಿ.